ಆತ್ಮೀಯ ವಿದ್ಯಾರ್ಥಿಗಳೇ, Economics Study Circle YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ನಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗಾಗಿ ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನ ವಿಷಯಗಳ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಗಳ ಹಲವಾರು ವಿಡಿಯೋಗಳನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇವೆ. ಈ ವಿಡಿಯೋದಲ್ಲಿ ದ್ವಿತೀಯ ಪಿಯುಸಿ ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಿಸಿದ ಎರಡನೇ ಅಧ್ಯಾಯದ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ಚರ್ಚಿಸಲಿದ್ದೇನೆ. ಜೊತೆಗೆ ಹೊಸ ಪ್ರಶ್ನೆಗಳು ಹಾಗೂ ಹಾಟ್ಸ್ ಕ್ವಶನ್ ಅಂದರೆ ಹೈಯರ್ ಆರ್ಡರ್ ಥಿಂಕಿಂಗ್ ಸ್ಕಿಲ್ಸ್ ಇರುವ ಕ್ಲಿಷ್ಟ ಪ್ರಶ್ನೆಗಳಿಗೂ ನಿಮಗೆ ಸುಲಭ ಉತ್ತರವನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಕೊನೆಯವರೆಗೂ ವಿಡಿಯೋ ವೀಕ್ಷಿಸಿ, ಹೆಚ್ಚು ಅಂಕ ಗಳಿಸಿ. All the best. ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ವ್ಯವಹಾರ ಅಧ್ಯಯನ ಭಾಗ ಒಂದರ ಬಹು ಆಯ್ಕೆಯ ಪ್ರಶ್ನೋತ್ತರಗಳು ನಿಮಗೆ ಗೊತ್ತಿರುವ ಹಾಗೆ ಬಹು ಆಯ್ಕೆಯ ಪ್ರಶ್ನೆಗಳು ಒಂದು ಅಂಕದ ಪ್ರಶ್ನೆಗಳಾಗಿರುತ್ತವೆ. ಅಧ್ಯಾಯ ಎರಡು, ನಿರ್ವಹಣೆಯ ತತ್ವಗಳು. ಮೊದಲನೇ ಪ್ರಶ್ನೆಯನ್ನ ನೋಡೋಣ. ಪ್ರಶ್ನೆ ಸಂಖ್ಯೆ ಒಂದು, ನಿರ್ವಹಣೆಯ ತತ್ವಗಳು ಡ್ಯಾಶ್ ಆಗಿರುವುದಿಲ್ಲ. ಆಪ್ಷನ್ ಎ ಸಾರ್ವತ್ರಿಕ, ಆಪ್ಷನ್ ಬಿ ನಮನೀಯ, ಆಪ್ಷನ್ ಸಿ ಸಂಪೂರ್ಣ, ಆಪ್ಷನ್ ಡಿ ವರ್ತನಾಶೀಲ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸಂಪೂರ್ಣ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಎರಡು, ನಿರ್ವಹಣೆಯ ತತ್ವಗಳನ್ನು ಹೇಗೆ ರಚಿಸಲಾಗಿದೆ? ಆಪ್ಷನ್ ಎ ಪ್ರಯೋಗಶಾಲೆಯಲ್ಲಿ, ಆಪ್ಷನ್ ಬಿ ವ್ಯವಸ್ಥಾಪಕರ ಅನುಭವಗಳಿಂದ, ಆಪ್ಷನ್ ಸಿ ಗ್ರಾಹಕರ ಅನುಭವಗಳಿಂದ, ಆಪ್ಷನ್ ಡಿ ಸಾಮಾಜಿಕ ವಿಜ್ಞಾನಿಗಳ ಪ್ರಸಾರದಿಂದ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ವ್ಯವಸ್ಥಾಪಕರ ಅನುಭವಗಳಿಂದ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಮೂರು, ನಿರ್ವಹಣೆಯ ತತ್ವಗಳು ಮಹತ್ವದ್ದಾಗಿವೆ ಏಕೆಂದರೆ? ಆಪ್ಷನ್ ಎ ದಕ್ಷತೆಯಲ್ಲಿ ಹೆಚ್ಚಳ, ಆಪ್ಷನ್ ಬಿ ಮುಂತೊಡಗುವಿಕೆ, ಆಪ್ಷನ್ ಸಿ ಸಂಪನ್ಮೂಲಗಳ ಅತ್ಯುತ್ತಮ ಬಳಕೆ, ಆಪ್ಷನ್ ಡಿ ಬದಲಾಗುವ ತಾಂತ್ರಿಕತೆಗೆ ಹೊಂದಿಕೊಳ್ಳುವುದು. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸಂಪನ್ಮೂಲಗಳ ಅತ್ಯುತ್ತಮ ಬಳಕೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ನಾಲ್ಕು, ಹೆನ್ರಿ ಫೊಯಲ್ ಡ್ಯಾಶ್ ಆಗಿದ್ದರು. ಆಪ್ಷನ್ ಎ ಸಾಮಾಜಿಕ ವಿಜ್ಞಾನಿ, option B mining engineer, option C accountant, option D ಉತ್ಪಾದನಾ ಇಂಜಿನಿಯರ್. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಮೈನಿಂಗ್ ಇಂಜಿನಿಯರ್. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಐದು, ಶ್ರಮ ವಿಭಜನೆ ತತ್ವವನ್ನು ಈ ಕೆಳಕಂಡ ಯಾವ ಹೇಳಿಕೆಯು ಅತ್ಯುತ್ತಮವಾಗಿ ವಿವರಿಸುತ್ತದೆ? ಆಪ್ಷನ್ ಎ ಕೆಲಸವನ್ನು ಸಣ್ಣ ಕಾರ್ಯಗಳಾಗಿ ವಿಭಜಿಸುವುದು, ಆಪ್ಷನ್ ಬಿ ಶ್ರಮವನ್ನು ವಿಭಜಿಸುವುದು, ಆಪ್ಷನ್ ಸಿ ಹುದ್ದೆಗಳ ನಡುವೆ ಸಂಪನ್ಮೂಲಗಳನ್ನು ವಿಭಜಿಸುವುದು, ಆಪ್ಷನ್ ಡಿ ವೈಶಿಷ್ಟ್ಯತೆಗೆ ದಾರಿ ಮಾಡಿಕೊಡುವುದು. ಸರಿಯಾದಂಥ ಉತ್ತರ ಆಪ್ಷನ್ ಎ ಕೆಲಸವನ್ನು ಸಣ್ಣ ಕಾರ್ಯಗಳಿಗಾಗಿ ವಿಭಜಿಸುವುದು.
ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಆರು. ಈಗಾಗಲೇ ನಾನು ಪ್ರಾರಂಭದಲ್ಲಿ ಹೇಳ್ದಂಗೆ ಈ ಒಂದು ವಿಡಿಯೋದಲ್ಲಿ ಕ್ಲಿಷ್ಟಕರವಾದಂತಹ ಪ್ರಶ್ನೆಗಳು ಅಂದ್ರೆ ಹಾರ್ಟ್ಸ್ ಕ್ವಶನನ್ನು ಡಿಸ್ಕಷನ್ ಮಾಡ್ತೀವಿ ಅಂಥೇಳಿ. ನೋಡಿ, ಈ ಒಂದು ಕ್ವಶನ್ ಬ್ಯಾಂಕಲ್ಲಿ ಬರುವಂತಹ ಹೊಸದಾಗಿ ಇಲಾಖೆ ನೀಡಿದಂತಹ ಕ್ವಶನ್ ಬ್ಯಾಂಕಲ್ಲಿ ಕೆಲವೊಂದಿಷ್ಟು ಡಿಫಿಕಲ್ಟಿಯನ್ನು ಅಂದ್ರೆ ಹೈಯರ್ ಆರ್ಡರ್ ಥಿಂಕಿಂಗ್ ಪ್ರಶ್ನೆಗಳನ್ನು ಇಟ್ಟಿದ್ದಾರೆ. ಆ ಪ್ರಶ್ನೆಗೆ ಒಂದು ಉದಾಹರಣೆಯಾಗಿ ನಾವು ಹೇಳೋದಾದ್ರೆ ಸಿಕ್ಸ್ತ್ ಕ್ವಶನ್ ಅಂದ್ರೆ ಆರನೇ ಪ್ರಶ್ನೆ, ಇದು ಹಾರ್ಟ್ಸ್ ಕ್ವಶನ್ ಆಗೈತಿ. ಯಾವ ಅಧ್ಯಾಯದಲ್ಲಿ ಹಾರ್ಟ್ಸ್ ಕ್ವಶನ್ ಬರ್ತಾವಲ್ಲ ಅವುಗಳನ್ನು ನಾವು ರೆಡ್ ಕಲರ್ ಸ್ಟಾರ್ನಲ್ಲಿ ಮಾರ್ಕ್ ಮಾಡೇವಿ, ನಿಮ್ಮ ಕಾನ್ಸಂಟ್ರೇಷನ್ನು ಅದ್ರ ಮೇಲೆ ಹೋಗಲಿ ಅಂಥೇಳಿ. ಗೊತ್ತಾಯ್ತಾ ವಿದ್ಯಾರ್ಥಿಗಳೇ? ಹಾಗಿದ್ರೆ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ ಆರು, ಸಂಬಂಧಪಟ್ಟ ಕಾರ್ಮಿಕರಿಂದ ಕಾರ್ಯನಿರ್ವಹಿಸಲು ಅವನು ಅಥವಾ ಅವಳು ಯಂತ್ರಗಳು, ಸಲಕರಣೆಗಳು, ಸಾಧನಗಳು ಇತ್ಯಾದಿಗಳನ್ನು ಸಿದ್ಧವಾಗಿ ಇರಿಸುತ್ತಾಳೆ ಅಥವಾ ಇರಿಸುತ್ತಾನೆ. ಕಾರ್ಯಾತ್ಮಕ ಮೇಲ್ವಿಚಾರಣೆಯಲ್ಲಿ ಈ ವಾಕ್ಯದಿಂದ ಯಾರು ಕೆಲಸವನ್ನು ವಿವರಿಸಿದೆ? ಅಂದರೆ ಯಾರ ಕೆಲಸವನ್ನು ವಿವರಿಸಿದೆ? ಆಪ್ಷನ್ ಎ ಸೂಚನೆ ಕಾರ್ಡ್ ಗುಮಾಸ್ತ, option B repair box, option C gang box, option D ಮಾರ್ಗ ನಿಷ್ಕರ್ಷೆ ಮಾಡುವ ಗುಮಾಸ್ತ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಗ್ಯಾಂಗ್ ಬಾಕ್ಸ್. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಏಳು. ಈ ಕೆಳಗಿನವುಗಳಲ್ಲಿ ಯಾವ ನಿರ್ವಹಣೆ ತತ್ವವು ಟೇಲರ್ ಅವರವರಿಂದ ಕೊಡಲ್ಪಟ್ಟಿರುವುದಿಲ್ಲ? ಆಪ್ಷನ್ ಎ ವಿಜ್ಞಾನ ಹೆಬ್ಬೆರಳು ನಿಯಮವಲ್ಲ, ಆಪ್ಷನ್ ಬಿ ಶ್ರಮ ವಿಭಜನೆ, ಆಪ್ಷನ್ ಸಿ ಸಹಕಾರ ಪ್ರತ್ಯೇಕತಾವಾದವಲ್ಲ, ಆಪ್ಷನ್ ಡಿ ಸಾಮರಸ್ಯ ವಿರೋಧವಲ್ಲ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಶ್ರಮ ವಿಭಜನೆ. ಶ್ರಮ ವಿಭಜನೆಯನ್ನು ಏನು ಟೆಲ್ಲರ್ ಅವರು ನೀಡಿದಂತಹ ತತ್ವವಲ್ಲ. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಎಂಟು. ವಿದ್ಯಾರ್ಥಿಗಳೇ, ನಾ ಆಲ್ರೆಡಿ ಆರನೇ ಪ್ರಶ್ನೆಯನ್ನು ಹೇಳುವಾಗ ಹೇಳೇನಿ, ಅದೇ ರೀತಿಯಾದಂತಹ ಮತ್ತೊಂದು ಪ್ರಶ್ನೆ ಇಲ್ಲಿ ಎಂಟನೇ ಪ್ರಶ್ನೆ ಆಗೈತಿ, ಹಾಟ್ಸ್ ಕ್ವಶನ್ ಇದಾಗೈತಿ. ಈ ಥರದ ಪ್ರಶ್ನೆಗಳನ್ನು ಹೊಸ ಪ್ರಶ್ನಾಕೋಶದಲ್ಲಿ ಸೇರಿಸಿರೋದ್ರಿಂದ ವಿದ್ಯಾರ್ಥಿಗಳು ಇಂತಹ ಪ್ರಶ್ನೆಗಳಿಗೆ ಅತಿ ಗಮನವಿಟ್ಟು ಆಲಿಸಬೇಕು ಮತ್ತು ಅಬ್ಸರ್ವ್ ಮಾಡಿ ಇದನ್ನು ಅರ್ಥ ಮಾಡ್ಕೋಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸರಿ, ಹಾಗಿದ್ರೆ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ ಎಂಟು, ಒಂದು ಕಾರ್ಯ ಮಾಡಲು ಒಂದು ಉತ್ತಮ ಮಾರ್ಗವನ್ನು ನಿರ್ವಹಣೆಯು ಕಂಡುಹಿಡಿಯಬೇಕು. ಈ ವಾಕ್ಯದಲ್ಲಿ ವೈಜ್ಞಾನಿಕ ನಿರ್ವಹಣೆಯ ಯಾವ ತಂತ್ರವನ್ನು ವ್ಯಾಖ್ಯಾನಿಸಲಾಗಿದೆ? ಆಪ್ಷನ್ ಎ ಸಮಯ ಅಧ್ಯಯನ, ಆಪ್ಷನ್ ಬಿ ಚಲನೆ ಅಧ್ಯಯನ, ಆಪ್ಷನ್ ಸಿ ಆಯಾಸ ಅಧ್ಯಯನ, ಆಪ್ಷನ್ ಡಿ ವಿಧಾನ ಅಧ್ಯಯನ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ವಿಧಾನ ಅಧ್ಯಯನ.
ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಒಂಬತ್ತು ಕೂಡ ಹಾಟ್ಸ್ ಕ್ವಶನ್ ಆಗೈತಿ, ವಿದ್ಯಾರ್ಥಿಗಳು ಗಮನಿಸಬೇಕು. ಈ ಕೆಳಕಂಡ ಹೇಳಿಕೆಗಳಲ್ಲಿ ಯಾವುದು ಮಾನಸಿಕ ಕ್ರಾಂತಿಯನ್ನ ಬಹಳ ಚೆನ್ನಾಗಿ ವಿವರಿಸಿದೆ? Hot question, red colour star ಅನ್ನ ನೀವು ಅಬ್ಸರ್ವ್ ಮಾಡ್ಬೋದು. ಆಪ್ಷನ್ಸ್ ಅನ್ನ ನೋಡೋಣ. ಆಪ್ಷನ್ ಎ, ಅದು ಮನೋಭಾವನೆಯ ಬದಲಾವಣೆಗೆ ಅನ್ವಯವಾಗುವುದು. ಆಪ್ಷನ್ ಬಿ, ನಿರ್ವಹಣಾಂಗ ಮತ್ತು ಕೆಲಸಗಾರರು ಒಬ್ಬರೇ ಮೇಲ ಮೇಲಾಗಬೇಕೆಂಬ ಆಟವನ್ನ ಆಡಬಾರದು. ಆಪ್ಷನ್ ಸಿ, ನಿರ್ವಹಣಾಂಗ ಮತ್ತು ಕಾರ್ಮಿಕರಿಬ್ಬರ ಪರಸ್ಪರ ಅಗತ್ಯತೆ. ಆಪ್ಷನ್ ಡಿ, ಕಾರ್ಮಿಕರಿಗೆ ಹೆಚ್ಚು ಕೂಲಿಯನ್ನ ಕೊಡಬೇಕು. ಸರಿಯಾದಂಥ ಉತ್ತರ ಆಪ್ಷನ್ ಎ, ಅದು ಮನೋಭಾವನೆಯ ಬೆಳವಣಿಗೆಗೆ ಅನ್ವಯವಾಗುವುದು. ಎಸ್, ಇನ್ನು ಮುಂದಿನ ಪ್ರಶ್ನೆ ಮತ್ತು ಈ ಅಧ್ಯಾಯದ ಕೊನೆಯ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹತ್ತು. ಕಾರ್ಯಾತ್ಮಕ ಮೇಲ್ವಿಚಾರಣೆಯ ಮೂಲ ಗುರಿ ಡ್ಯಾಶ್. ಆಪ್ಷನ್ ಎ, ಕಾರ್ಮಿಕರಿಗೆ ಬಿಡುವಿನ ಅವಧಿಯನ್ನು ನೀಡದಿರುವುದು. ಆಪ್ಷನ್ ಬಿ, ಕೆಲಸವನ್ನು ವಿಭಜಿಸದಿರುವುದು. ಆಪ್ಷನ್ ಸಿ, ಯೋಜಿಸುವಿಕೆ ಮತ್ತು ಜಾರಿಗೊಳಿಸುವಿಕೆಯ ಕಾರ್ಯಗಳನ್ನು ಪ್ರತ್ಯೇಕಿಸುವುದು. ಆಪ್ಷನ್ ಡಿ, ಉನ್ನತ ಹಂತದ ನಿರ್ವಹಣಾಂಗದಿಂದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯನ್ನು ಪ್ರತ್ಯೇಕಿಸುವುದು. ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಯೋಜಿಸುವಿಕೆ ಮತ್ತು ಜಾರಿಗೊಳಿಸುವಿಕೆಯ ಕಾರ್ಯಗಳನ್ನು ಪ್ರತ್ಯೇಕಿಸುವುದು. ವಿದ್ಯಾರ್ಥಿಗಳೇ, ಹತ್ತು ಪ್ರಶ್ನೆಗಳು ಹತ್ತು ಅಂಕ. ಎರಡನೇ ಅಧ್ಯಾಯವನ್ನು ನೀವು ಮತ್ತೊಮ್ಮೆ ಮತ್ತೊಮ್ಮೆ ಈ ವಿಡಿಯೋವನ್ನು ಮನನ ಮಾಡೋದ್ರ ಮೂಲಕ ಅತಿ ಹೆಚ್ಚು ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. Thank you for watching. I will come back with new videos. Please subscribe, like and share my videos. If you have any doubts, any queries, please raise your queries in comment box. ಯಾವುದೇ ಪ್ರಶ್ನೆಗಳಿದ್ದರೆ ಕೂಡ ವಿದ್ಯಾರ್ಥಿಗಳು ನಿಮ್ಮ ಪ್ರಶ್ನೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ಕಳಿಸಿ, ಅವುಗಳಿಗೆ ಸರಿಯಾದ ಉತ್ತರಗಳನ್ನು ನಾವು ಕಳಿಸ್ತೇವೆ. Thank you.